ಇನ್ನು ಇದರ ಮುಂದುವರೆದ ಭಾಗವಾಗಿ ನೋಡಿ siddaramaiah ಬಣ ಯಾವ ರೀತಿನಲ್ಲಿ ಆಟ ಆಡ್ತಾ ಇದೆ ಅಂತ. ಇನ್ನು ಮುಂದಿನ ಐದು ವರ್ಷ siddaramaiah ನವರೇ ಸಿಎಂ ಆಗಿರ್ತಾರೆ ಅಂತ siddaramaiah ಬಣದ ನಾಯಕರುಗಳು ಮತ್ತಷ್ಟು ಇನ್ನಷ್ಟು ಕ್ಲೈಮ್ ಮಾಡ್ತಾ ಇದ್ದಾರೆ. siddaramaiah ಇಲ್ದಿದ್ರೆ ಕಾಂಗ್ರೆಸ್ಸೇ ಇರಲ್ಲ, ಆ ಮಟ್ಟಿಗೆ siddaramaiah ಕಾಂಗ್ರೆಸ್ಗೆ ಇಂಪಾರ್ಟೆಂಟು ಅಂತ basavaraj rayreddy, satish jarkiholi, kn rajanna ಹೊಸ ದಾಳ ಉರುಳಿಸ್ತಾ ಇದ್ದಾರೆ. ಮುಂದಿನ ಐದು ವರ್ಷ siddaramaiah ನವರೇ ಸಿಎಂ ಆಗಿರ್ಲಿ, ಮುಂದಿನ ಚುನಾವಣೆ ಅವರ ನೇತೃತ್ವದಲ್ಲೇ ನಡೀಲಿ ಅಂತ siddaramaiah ಆಪ್ತ ಸಚಿವರು ಆ ಹೊಸ ಬಾಣ ಅಂದ್ರೆ ಬಿಡ್ತಾ ಇರ್ಬೇಕಾಗತ್ತೆ. ಯಾಕಂತಂದ್ರೆ ಅವ್ರು ಉಳಿಸ್ಕೋಬೇಕು ಅಂತಂದ್ರೆ, siddaramaiah ನವ್ರನ್ನ ಸಿಎಂ ಪೋಸ್ಟ್ ಅಲ್ಲಿ ಉಳಿಸ್ಕೋಬೇಕು ಅಂದ್ರೆ ಈ ಆಟ ಜಾರಿಲಿ ಇಟ್ಕೊಳ್ಳೇಬೇಕಾಗತ್ತೆ, ಮುಂದುವರಿಸಲೇಬೇಕಾಗತ್ತೆ. ಯಾಕಂತಂದ್ರೆ ಮತ್ತೊಂದ್ ಕಡೆ ಡಿ ಕೆ ಶಿವಕುಮಾರ್ ಅತ್ಯಂತ ಪ್ರಬಲವಾಗಿ ಪೈಪೋಟಿ ಕೊಡ್ತಾ ಇದ್ದಾರೆ. ಹಾಗಾಗಿ ಕಾಂಗ್ರೆಸ್ನಲ್ಲಿ ಬಣ ರಾಜಕೀಯ ತಾರಕಕ್ಕೇರಿದೆ, ಮುಗುದಿಲ್ಲ, ಮತ್ತಷ್ಟು ಮುಂದುವರೆದಿದೆ.
ಒಬ್ಬ ಒಬ್ಬ ಮುಖ್ಯಮಂತ್ರಿ ಆಯ್ಕೆ ಆದಮೇಲೆ ಅವರು ಐದು ವರ್ಷ ಅಂತಾನೆ, ಇನ್ನು ಮೂರು ವರ್ಷ ನಾಲ್ಕು ತಿಂಗಳ siddaramaiah ನವರೇ ಮುಖ್ಯಮಂತ್ರಿ ಇರಬೇಕಾಗ್ತದೆ. ಅದನ್ನು ಬದಲಿ ಮಾಡೋ ಅಧಿಕಾರ ಯಾರ ಕೈಯಲ್ಲಿದೆ? ಶಾಸಕಾಂಗ ಪಕ್ಷ ಮತ್ತು ವರಿಷ್ಠರು. ಆ ವಿಚಾರ ಇವತ್ತಿಲ್ಲ. ಹೀಗಾಗಿ ಐದು ವರ್ಷ ಮುಂದುವರಿತಾರೆ ಅಂತ ಅಂದರೆ ಇನ್ನೂ ಮೂರು ವರ್ಷ ನಾಲ್ಕು ತಿಂಗಳ ಮುಂದುವರಿತಾರೆ ಅಂತ ಏನು ಡಾಕ್ಟರ್ ಪರಮೇಶ್ವರ್ ಹೇಳಿದ್ದಾರೆ, ಅದು ಸರಿ ಇದೆ. ಮತ್ತು siddaramaiah ನವರೇ ಮುಖ್ಯಮಂತ್ರಿಗಳಾಗಿ ಇರಬೇಕು, ಅವರ ನೇತೃತ್ವದಲ್ಲಿ ಮುಂದಿನ ಚುನಾವಣೆನ ಆಗಬೇಕು ಅಂತ ಎಲ್ಲರ ಅಭಿಪ್ರಾಯ ಇದೆ. ಸರಿ ಇದೆ ಅದು.
ಪೂರ್ಣಾವಧಿ ಸಿ ಎಂ ಆಗಿ ಇರ್ತಾರೆ
ಡೆಫಿನೆಟ್ಲಿ. ಮತ್ತು ಅವ್ರ ನೇತೃತ್ವದಲ್ಲೇ ಮುಂದಿನ ಚುನಾವಣೆನೂ ಮಾಡ್ತೇವೆ. Because is a popular person, ಅವರಿಂದ ವೋಟ್ ಬರ್ತದೆ.
siddaramaiah ಅವರು ನೆಕ್ಸ್ಟ್ ಚುನಾವಣೆಗೆ ಇಲ್ಲೇ ಇದ್ರೆ ಅಥವಾ ಅವ್ರನ್ನ ಇಳಿಸಿದ್ರೆ ಕಷ್ಟ ಆಗುತ್ತೆ ಕಾಂಗ್ರೆಸ್ ಗೆಲ್ಲಕ್ಕೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ಅವ್ರು ಇರ್ಬೇಕಂತ ನಮ್ಮದು ಆಸೆ ಇದೆಲ್ಲ. ಇಂದು ಕೂಡ ನಾನು ಹೇಳಿದ್ದೀನಿ, ಅವ್ರು ಒಂದೇಳೆ ನಿವೃತ್ತಿ ಆದರೂ ಕೂಡ ಪಕ್ಷದ ಪರವಾಗಿ ಕೆಲಸ ಮಾಡ್ಬೇಕಂತ ಹೇಳಿದ್ದೆ. ಸೊ ಅವ್ರು ಬೇಕೇ ಬೇಕು ನಮಗೆ. ಅವರು ಸ್ಥಾನದಲ್ಲಿ ಇಲ್ಲಾಂದರೂ ಸ್ಪರ್ಧೆ ಮಾಡದೇ ಇದ್ದರೂ ಪಕ್ಷದ ಪರವಾಗಿ ಇರ್ಬೇಕು ಅವರು. ಆದರೆ ನಮ್ಗೆ ಗೆಲ್ಲಲಿಕ್ಕೆ ಅನುಕೂಲ ಆಯ್ತು, ಅದರಲ್ಲೇನು ಪ್ರಶ್ನೆ ಇಲ್ಲ.
ಈ ಹಿಂದೆ ಬಿಜೆಪಿ ಯಡಿಯೂರಪ್ಪನವ್ರನ್ನ ಇಳಿಸಿ ಎಡವಟ್ಟು ಮಾಡ್ಕೊಂಡು ಆ ರೀತಿ ಆಗಬಾರ್ದು ಅನ್ನುವಂಥದ್ದು ಸರ್.
ಅದಾದ ಪ್ರಶ್ನೆ ಇಲ್ಲ, ಅದನ್ನ ಆಲ್ರೆಡಿ ಹೇಳಿದ್ದೀನಿ. ಅವ್ರು ಬೇಕು ನಮಗೆ, ಅವ್ರು ನಿವೃತ್ತಿ ಆದರೂ ಬೇಕೇ ಬೇಕು. ಅಟ್ಲೀಸ್ಟ್ ಒಂದು ಅವಧಿಗೆ ಹೊಸ ನಾಯಕ ತಯಾರಾಗುವವರೆಗೆ siddaramaiah ಅವರ ಬೆಂಬಲ ಅವಶ್ಯಕತೆ ಇದ್ದೇ ಇದೆ ನಮ್ಮ ಪಕ್ಷಕ್ಕೆ.
ಕೆಲವು.
ಐದು ವರ್ಷ ಮುಖ್ಯಮಂತ್ರಿಯಾಗಿ siddaramaiah ನವರೇ ಮುಂದುವರಿತಾರೆ ಅಂತ ಎಂ ಬಿ ಪಾಟೀಲ್ ಹೇಳಿದ್ದಾರೆ, ಪರಮೇಶ್ವರ್ ಹೇಳಿದ್ದಾರೆ, ಇನ್ನು ಭಾಳ ಮಹಾದೇವಪ್ಪನವ್ರು ಹೇಳಿದ್ದಾರೆ, ಎಲ್ಲರೂ ಹೇಳಿದಾರಲ್ಲ. ನಾನಿನ್ನೇನು ಹೇಳೋದು, ಅವ್ರು ಹೇಳಿರ್ತಕ್ಕಂಥದ್ದನ್ನು ನಿಜ ಅಂತ ನಾನು ನಂಬ್ಕೋತೀನಿ.
ಸಿಎಂ ಆಗಿ ಮುಂದುವರಿಬೇಕಂತ ಅವರು ಶಾಸಕರು ಸ- ಪರಮೇಶ್ವರ್ ಹೇಳಿದ್ದಾರೆ. ಏನ್ ಸರ್ ನಿಮ್ಮ ಅಭಿಪ್ರಾಯ?
ಸಿ ಎಂ siddaramaiahನೇ ಮುಂದುವರಿಬೇಕು.
ಮುಂದುವರಿಬೇಕು. ಅವರಿಂದ ವೋಟ್ ಬ್ಯಾಂಕ್ ಅಂತ ಹೇಳ್ತಾ ಇರೋದು basavaraj rayreddy ಅವರಿದ್ರೆ ವೋಟ್ ಬ್ಯಾಂಕ್ ಇರುತ್ತೆ ಕಾಂಗ್ರೆಸ್ಗೆ ಅಂತ.
siddaramaiah ನವ್ರದ್ದು ವ್ಯಕ್ತಿತ್ವ ಮತ್ತು ಅವರ ಅನುಭವ ಮತ್ತು ಅವ್ರ ಜನಪ್ರಿಯತೆ ಜ- ರಾಜ್ಯಕ್ಕೆ ಬೇಕಾಗಿದೆ.
ಓಕೆ, ಮುಂದಿನ ಚುನಾವಣೆ ಅವರ ನೇತೃತ್ವದಲ್ಲಿ ನಡೆಯುತ್ತೆ ಸರ್?
ನಾನು ಹೇಳಲ್ಲ, ಅದು ಹೈಕಮಾಂಡ್ ಅವ್ರು ಹೇಳ್ತಾರೆ.
ಒಂದೆರಡು ಸಿಎಂ ಬದಲಾವಣೆ ಮಾಡಿದ್ರೆ ಸರ್ ಹೈಕಮಾಂಡು?
ಅದು ಹೈಕಮಾಂಡ್ ಅವ್ರು ನಿರ್ಣಯ ಮಾಡ್ತಾರೆ.
ಅಂದ್ರೆ ಶಾಸಕರ ಅಭಿಪ್ರಾಯ ತಗೋಬೇಕಂತ ಹೇಳ್ತೀರಾ ತಾವು?
ಇನ್ನು ಇದರ ಮುಂದುವರೆದ ಭಾಗವಾಗಿ ನೋಡಿ siddaramaiah ಬಣ ಯಾವ ರೀತಿನಲ್ಲಿ ಆಟ ಆಡ್ತಾ ಇದೆ ಅಂತ. ಇನ್ನು ಮುಂದಿನ ಐದು ವರ್ಷ siddaramaiah ನವರೇ ಸಿಎಂ ಆಗಿರ್ತಾರೆ ಅಂತ siddaramaiah ಬಣದ ನಾಯಕರುಗಳು ಮತ್ತಷ್ಟು ಇನ್ನಷ್ಟು ಕ್ಲೈಮ್ ಮಾಡ್ತಾ ಇದ್ದಾರೆ. siddaramaiah ಇಲ್ದಿದ್ರೆ ಕಾಂಗ್ರೆಸ್ಸೇ ಇರಲ್ಲ, ಆ ಮಟ್ಟಿಗೆ siddaramaiah ಕಾಂಗ್ರೆಸ್ಗೆ ಇಂಪಾರ್ಟೆಂಟು ಅಂತ basavaraj rayreddy, satish jarkiholi, kn rajanna ಹೊಸ ದಾಳ ಉರುಳಿಸ್ತಾ ಇದ್ದಾರೆ. ಮುಂದಿನ ಐದು ವರ್ಷ siddaramaiah ನವರೇ ಸಿಎಂ ಆಗಿರ್ಲಿ, ಮುಂದಿನ ಚುನಾವಣೆ ಅವರ ನೇತೃತ್ವದಲ್ಲೇ ನಡೀಲಿ ಅಂತ siddaramaiah ಆಪ್ತ ಸಚಿವರು ಆ ಹೊಸ ಬಾಣ ಅಂದ್ರೆ ಬಿಡ್ತಾ ಇರ್ಬೇಕಾಗತ್ತೆ. ಯಾಕಂತಂದ್ರೆ ಅವ್ರು ಉಳಿಸ್ಕೋಬೇಕು ಅಂತಂದ್ರೆ, siddaramaiah ನವ್ರನ್ನ ಸಿಎಂ ಪೋಸ್ಟ್ ಅಲ್ಲಿ ಉಳಿಸ್ಕೋಬೇಕು ಅಂದ್ರೆ ಈ ಆಟ ಜಾರಿಲಿ ಇಟ್ಕೊಳ್ಳೇಬೇಕಾಗತ್ತೆ, ಮುಂದುವರಿಸಲೇಬೇಕಾಗತ್ತೆ. ಯಾಕಂತಂದ್ರೆ ಮತ್ತೊಂದ್ ಕಡೆ ಡಿ ಕೆ ಶಿವಕುಮಾರ್ ಅತ್ಯಂತ ಪ್ರಬಲವಾಗಿ ಪೈಪೋಟಿ ಕೊಡ್ತಾ ಇದ್ದಾರೆ. ಹಾಗಾಗಿ ಕಾಂಗ್ರೆಸ್ನಲ್ಲಿ ಬಣ ರಾಜಕೀಯ ತಾರಕಕ್ಕೇರಿದೆ, ಮುಗುದಿಲ್ಲ, ಮತ್ತಷ್ಟು ಮುಂದುವರೆದಿದೆ.
ಒಬ್ಬ ಒಬ್ಬ ಮುಖ್ಯಮಂತ್ರಿ ಆಯ್ಕೆ ಆದಮೇಲೆ ಅವರು ಐದು ವರ್ಷ ಅಂತಾನೆ, ಇನ್ನು ಮೂರು ವರ್ಷ ನಾಲ್ಕು ತಿಂಗಳ siddaramaiah ನವರೇ ಮುಖ್ಯಮಂತ್ರಿ ಇರಬೇಕಾಗ್ತದೆ.
ಹೌದು,
ಅದನ್ನು ಬದಲಿ ಮಾಡೋ ಅಧಿಕಾರ ಯಾರ ಕೈಯಲ್ಲಿದೆ? ಶಾಸಕಾಂಗ ಪಕ್ಷ ಮತ್ತು ವರಿಷ್ಠರು. ಆ ವಿಚಾರ ಇವತ್ತಿಲ್ಲ. ಹೀಗಾಗಿ ಐದು ವರ್ಷ ಮುಂದುವರಿತಾರೆ ಅಂತ ಅಂದರೆ ಇನ್ನೂ ಮೂರು ವರ್ಷ ನಾಲ್ಕು ತಿಂಗಳ ಮುಂದುವರಿತಾರೆ ಅಂತ ಏನು ಡಾಕ್ಟರ್ ಪರಮೇಶ್ವರ್ ಹೇಳಿದ್ದಾರೆ, ಅದು ಸರಿ ಇದೆ. ಮತ್ತು siddaramaiah ನವರೇ ಮುಖ್ಯಮಂತ್ರಿಗಳಾಗಿ ಇರಬೇಕು, ಅವರ ನೇತೃತ್ವದಲ್ಲಿ ಮುಂದಿನ ಚುನಾವಣೆನ ಆಗಬೇಕು ಅಂತ ಎಲ್ಲರ ಅಭಿಪ್ರಾಯ ಇದೆ. ಸರಿ ಇದೆ ಅದು
ಪೂರ್ಣಾವಧಿ ಸಿಎಂ ಆಗಿ ಇರ್ತಾರೆ
ಡೆಫಿನೆಟ್ಲಿ. ಮತ್ತು ಅವ್ರ ನೇತೃತ್ವದಲ್ಲೇ ಮುಂದಿನ ಚುನಾವಣೆನೂ ಮಾಡ್ತೇವೆ. Because is a popular person, ಅವರಿಂದ ವೋಟ್ ಬರ್ತದೆ.
siddaramaiah ಅವರು ನೆಕ್ಸ್ಟ್ ಚುನಾವಣೆಗೆ ಇಲ್ಲೇ ಇದ್ರೆ ಅಥವಾ ಅವ್ರನ್ನ ಇಳಿಸಿದ್ರೆ ಕಷ್ಟ ಆಗುತ್ತೆ ಕಾಂಗ್ರೆಸ್ ಗೆಲ್ಲಕ್ಕೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ಅವ್ರು ಇರ್ಬೇಕಂತ ನಮ್ಮದು ಆಸೆ ಇದೆಲ್ಲ. ಇಂದು ಕೂಡ ನಾನು ಹೇಳಿದ್ದೀನಿ, ಅವ್ರು ಒಂದೇಳೆ ನಿವೃತ್ತಿ ಆದರೂ ಕೂಡ ಪಕ್ಷದ ಪರವಾಗಿ ಕೆಲಸ ಮಾಡ್ಬೇಕಂತ ಹೇಳಿದ್ದೆ. ಸೊ ಅವ್ರು ಬೇಕೇ ಬೇಕು ನಮಗೆ. ಅವರು ಸ್ಥಾನದಲ್ಲಿ ಇಲ್ಲಾಂದರೂ ಸ್ಪರ್ಧೆ ಮಾಡದೇ ಇದ್ದರೂ ಪಕ್ಷದ ಪರವಾಗಿ ಇರ್ಬೇಕು ಅವರು. ಆದರೆ ನಮ್ಗೆ ಗೆಲ್ಲಲಿಕ್ಕೆ ಅನುಕೂಲ ಆಯ್ತು, ಅದರಲ್ಲೇನು ಪ್ರಶ್ನೆ ಇಲ್ಲ.
ಈ ಹಿಂದೆ ಬಿಜೆಪಿ ಯಡಿಯೂರಪ್ಪನವ್ರನ್ನ ಇಳಿಸಿ ಎಡವಟ್ಟು ಮಾಡ್ಕೊಂಡು ಆ ರೀತಿ ಆಗಬಾರ್ದು ಅನ್ನುವಂಥದ್ದು ಸರ್.
ಅದಾದ ಪ್ರಶ್ನೆ ಇಲ್ಲ, ಅದನ್ನ ಆಲ್ರೆಡಿ ಹೇಳಿದ್ದೀನಿ. ಅವ್ರು ಬೇಕು ನಮಗೆ, ಅವ್ರು ನಿವೃತ್ತಿ ಆದರೂ ಬೇಕೇ ಬೇಕು. ಅಟ್ಲೀಸ್ಟ್ ಒಂದು ಅವಧಿಗೆ ಹೊಸ ನಾಯಕ ತಯಾರಾಗುವವರೆಗೆ siddaramaiah ಅವರ ಬೆಂಬಲ ಅವಶ್ಯಕತೆ ಇದ್ದೇ ಇದೆ ನಮ್ಮ ಪಕ್ಷಕ್ಕೆ.
ಐದು ವರ್ಷ ಮುಖ್ಯಮಂತ್ರಿಯಾಗಿ siddaramaiah ನವರೇ ಮುಂದುವರಿತಾರೆ ಅಂತ ಎಂ ಬಿ ಪಾಟೀಲ್ ಹೇಳಿದ್ದಾರೆ, ಪರಮೇಶ್ವರ್ ಹೇಳಿದ್ದಾರೆ, ಇನ್ನು ಭಾಳ ಮಹಾದೇವಪ್ಪನವ್ರು ಹೇಳಿದ್ದಾರೆ, ಎಲ್ಲರೂ ಹೇಳಿದಾರಲ್ಲ. ನಾನಿನ್ನೇನು ಹೇಳೋದು, ಅವ್ರು ಹೇಳಿರ್ತಕ್ಕಂಥದ್ದನ್ನು ನಿಜ ಅಂತ ನಾನು ನಂಬ್ಕೋತೀನಿ.
ಸಿಎಂ ಆಗಿ ಮುಂದುವರಿಬೇಕಂತ ಅವರು ಶಾಸಕರು ಸ ಪರಮೇಶ್ವರ್ ಹೇಳಿದ್ದಾರೆ. ಏನ್ ಸರ್ ನಿಮ್ಮ ಅಭಿಪ್ರಾಯ?
ಸಿ ಎಂ siddaramaiah ನೇ ಮುಂದುವರಿಬೇಕು.
ಮುಂದುವರಿ ಅವರಿಂದ ವೋಟ್ ಬ್ಯಾಂಕ್ ಅಂತ ಹೇಳ್ತಾ ಇರೋದು basavaraj rayreddy, ಅವರಿದ್ರೆ ವೋಟ್ ಬ್ಯಾಂಕ್ ಇರುತ್ತೆ ಕಾಂಗ್ರೆಸ್ಗೆ ಅಂತ.
siddaramaiah ನವ್ರದ್ದು ವ್ಯಕ್ತಿತ್ವ ಮತ್ತು ಅವರ ಅನುಭವ ಮತ್ತು ಅವ್ರ ಜನಪ್ರಿಯತೆ ರಾಜ್ಯಕ್ಕೆ ಬೇಕಾಗಿದೆ.
ಓಕೆ, ಮುಂದಿನ ಚುನಾವಣೆ ಅವರ ನೇತೃತ್ವದಲ್ಲಿ ನಡೆಯುತ್ತೆ ಸರ್?
ನಾನು ಹೇಳಲ್ಲ, ಅದು ಹೈಕಮಾಂಡ್ ಅವ್ರು ಹೇಳ್ತಾರೆ.
ಒಂದೆರಡು ಸಿಎಂ ಬದಲಾವಣೆ ಮಾಡಿದೆ ಸರ್ ಹೈಕಮಾಂಡು?
ಅದು ಹೈಕಮಾಂಡ್ ಅವ್ರು ನಿರ್ಣಯ ಮಾಡ್ತಾರೆ.
ಅಂದ್ರೆ ಶಾಸಕರ ಅಭಿಪ್ರಾಯ ತಗೋಬೇಕಂತ ಹೇಳ್ತೀರಾ ತಾವು?
ಇನ್ನು ಇದರ ಮುಂದುವರೆದ ಭಾಗವಾಗಿ ನೋಡಿ siddaramaiah ಬಣ ಯಾವ ರೀತಿನಲ್ಲಿ ಆಟ ಆಡ್ತಾ ಇದೆ ಅಂತ. ಇನ್ನು ಮುಂದಿನ ಐದು ವರ್ಷ siddaramaiah ನವರೇ ಸಿಎಂ ಆಗಿರ್ತಾರೆ ಅಂತ siddaramaiah ಬಣದ ನಾಯಕರುಗಳು ಮತ್ತಷ್ಟು ಇನ್ನಷ್ಟು ಕ್ಲೈಮ್ ಮಾಡ್ತಾ ಇದ್ದಾರೆ. siddaramaiah ಇಲ್ದಿದ್ರೆ ಕಾಂಗ್ರೆಸ್ಸೇ ಇರಲ್ಲ, ಆ ಮಟ್ಟಿಗೆ siddaramaiah ಕಾಂಗ್ರೆಸ್ಗೆ ಇಂಪಾರ್ಟೆಂಟು ಅಂತ basavaraj rayreddy, satish jarkiholi, kn rajanna ಹೊಸ ದಾಳ ಉರುಳಿಸ್ತಾ ಇದ್ದಾರೆ. ಮುಂದಿನ ಐದು ವರ್ಷ siddaramaiah ನವರೇ ಸಿಎಂ ಆಗಿರ್ಲಿ, ಮುಂದಿನ ಚುನಾವಣೆ ಅವರ ನೇತೃತ್ವದಲ್ಲೇ ನಡೀಲಿ ಅಂತ siddaramaiah ಆಪ್ತ ಸಚಿವರು ಆ ಹೊಸ ಬಾಣ ಅಂದ್ರೆ ಬಿಡ್ತಾ ಇರ್ಬೇಕಾಗತ್ತೆ. ಯಾಕಂತಂದ್ರೆ ಅವ್ರು ಉಳಿಸ್ಕೋಬೇಕು ಅಂತಂದ್ರೆ, siddaramaiah ನವ್ರನ್ನ ಸಿಎಂ ಪೋಸ್ಟ್ ಅಲ್ಲಿ ಉಳಿಸ್ಕೋಬೇಕು ಅಂದ್ರೆ ಈ ಆಟ ಜಾರಿಲಿ ಇಟ್ಕೊಳ್ಳೇಬೇಕಾಗತ್ತೆ, ಮುಂದುವರಿಸಲೇಬೇಕಾಗತ್ತೆ. ಯಾಕಂತಂದ್ರೆ ಮತ್ತೊಂದ್ ಕಡೆ ಡಿ ಕೆ ಶಿವಕುಮಾರ್ ಅತ್ಯಂತ ಪ್ರಬಲವಾಗಿ ಪೈಪೋಟಿ ಕೊಡ್ತಾ ಇದ್ದಾರೆ. ಹಾಗಾಗಿ ಕಾಂಗ್ರೆಸ್ನಲ್ಲಿ ಬಣ ರಾಜಕೀಯ ತಾರಕಕ್ಕೇರಿದೆ, ಮುಗುದಿಲ್ಲ, ಮತ್ತಷ್ಟು ಮುಂದುವರೆದಿದೆ.
ಒಬ್ಬ ಒಬ್ಬ ಮುಖ್ಯಮಂತ್ರಿ ಆಯ್ಕೆ ಆದಮೇಲೆ ಅವರು ಐದು ವರ್ಷ ಅಂತಾನೆ, ಇನ್ನು ಮೂರು ವರ್ಷ ನಾಲ್ಕು ತಿಂಗಳ siddaramaiah ನವರೇ ಮುಖ್ಯಮಂತ್ರಿ ಇರಬೇಕಾಗ್ತದೆ.
ಹೌದು,
ಅದನ್ನು ಬದಲಿ ಮಾಡೋ ಅಧಿಕಾರ ಯಾರ ಕೈಯಲ್ಲಿದೆ? ಶಾಸಕಾಂಗ ಪಕ್ಷ ಮತ್ತು ವರಿಷ್ಠರು. ಆ ವಿಚಾರ ಇವತ್ತಿಲ್ಲ. ಹೀಗಾಗಿ ಐದು ವರ್ಷ ಮುಂದುವರಿತಾರೆ ಅಂತ ಅಂದರೆ ಇನ್ನೂ ಮೂರು ವರ್ಷ ನಾಲ್ಕು ತಿಂಗಳ ಮುಂದುವರಿತಾರೆ ಅಂತ ಏನು ಡಾಕ್ಟರ್ ಪರಮೇಶ್ವರ್ ಹೇಳಿದ್ದಾರೆ, ಅದು ಸರಿ ಇದೆ. ಮತ್ತು siddaramaiah ನವರೇ ಮುಖ್ಯಮಂತ್ರಿಗಳಾಗಿ ಇರಬೇಕು, ಅವರ ನೇತೃತ್ವದಲ್ಲಿ ಮುಂದಿನ ಚುನಾವಣೆನ ಆಗಬೇಕು ಅಂತ ಎಲ್ಲರ ಅಭಿಪ್ರಾಯ ಇದೆ. ಸರಿ ಇದೆ ಅದು ಡೆಫಿನೆಟ್ಲಿ.
ಪೂರ್ಣಾವಧಿ ಸಿ ಎಂ ಆಗಿ ಇರ್ತಾರೆ.
ಮತ್ತು ಅವ್ರ ನೇತೃತ್ವದಲ್ಲೇ ಮುಂದಿನ ಚುನಾವಣೆನೂ ಮಾಡ್ತೇವೆ. Because is a popular person, ಅವರಿಂದ ವೋಟ್ ಬರ್ತದೆ.
siddaramaiah ಅವರು ನೆಕ್ಸ್ಟ್ ಚುನಾವಣೆಗೆ ಇಲ್ಲೇ ಇದ್ರೆ ಅಥವಾ ಅವ್ರನ್ನ ಇಳಿಸಿದ್ರೆ ಕಷ್ಟ ಆಗುತ್ತೆ ಕಾಂಗ್ರೆಸ್ ಗೆಲ್ಲಕ್ಕೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ ಅವರು.
ಅವ್ರು ಇರ್ಬೇಕಂತ ನಮ್ಮದು ಆಸೆ ಇದೆಲ್ಲ. ಇಂದು ಕೂಡ ನಾನು ಹೇಳಿದ್ದೀನಿ, ಅವ್ರು ಒಂದೇಳೆ ನಿವೃತ್ತಿ ಆದರೂ ಕೂಡ ಪಕ್ಷದ ಪರವಾಗಿ ಕೆಲಸ ಮಾಡ್ಬೇಕಂತ ಹೇಳಿದ್ದೆ. ಸೊ ಅವ್ರು ಬೇಕೇ ಬೇಕು ನಮಗೆ. ಅವರು ಸ್ಥಾನದಲ್ಲಿ ಇಲ್ಲಾಂದರೂ ಸ್ಪರ್ಧೆ ಮಾಡದೇ ಇದ್ದರೂ ಪಕ್ಷದ ಪರವಾಗಿ ಇರ್ಬೇಕು ಅವರು. ಆದರೆ ನಮ್ಗೆ ಗೆಲ್ಲಲಿಕ್ಕೆ ಅನುಕೂಲ ಆಯ್ತು, ಅದರಲ್ಲೇನು ಪ್ರಶ್ನೆ ಇಲ್ಲ.
ಈ ಹಿಂದೆ ಬಿಜೆಪಿ ಯಡಿಯೂರಪ್ಪನವ್ರನ್ನ ಇಳಿಸಿ ಎಡವಟ್ಟು ಮಾಡ್ಕೊಂಡು ಆ ರೀತಿ ಆಗ್ಬಾರ್ದು ಅನ್ನುವಂಥದ್ದು ಸರ್.
ಅದಾದ ಪ್ರಶ್ನೆ ಇಲ್ಲ, ಅದನ್ನ ಆಲ್ರೆಡಿ ಹೇಳಿದ್ದೀನಿ. ಅವ್ರು ಬೇಕು ನಮಗೆ, ಅವ್ರು ನಿವೃತ್ತಿ ಆದರೂ ಬೇಕೇ ಬೇಕು. ಅಟ್ಲೀಸ್ಟ್ ಒಂದು ಅವಧಿಗೆ ಹೊಸ ನಾಯಕ ತಯಾರಾಗುವವರೆಗೆ siddaramaiah ಅವರ ಬೆಂಬಲ ಅವಶ್ಯಕತೆ ಇದ್ದೇ ಇದೆ ನಮ್ಮ ಪಕ್ಷಕ್ಕೆ.
ಕೆಲವು.
ಐದು ವರ್ಷ ಮುಖ್ಯಮಂತ್ರಿಯಾಗಿ siddaramaiah ನವರೇ ಮುಂದುವರಿತಾರೆ ಅಂತ ಎಂ ಬಿ ಪಾಟೀಲ್ ಹೇಳಿದ್ದಾರೆ, ಪರಮೇಶ್ವರ್ ಹೇಳಿದ್ದಾರೆ, ಇನ್ನು ಭಾಳ ಮಹಾದೇವಪ್ಪನವ್ರು ಹೇಳಿದ್ದಾರೆ, ಎಲ್ಲರೂ ಹೇಳಿದಾರಲ್ಲ. ನಾನಿನ್ನೇನು ಹೇಳೋದು, ಅವ್ರು ಹೇಳಿರ್ತಕ್ಕಂಥದ್ದನ್ನು ನಿಜ ಅಂತ ನಾನು ನಂಬ್ಕೋತೀನಿ.
ಸಿಎಂ ಆಗಿ ಮುಂದುವರಿ.